ಕಳೆದ 11 ವರ್ಷಗಳಿಂದ ನಮ್ಮ ಕುಟುಂಬದಲ್ಲಿ ನನ್ನ ಸೊಸೆಗೆ ಸೀಮಂತ ಮಾಡಬೇಕು ಅಂದ್ಕೊಂಡಂಥ ಸಂದರ್ಭದಲ್ಲಿ ನಾನು ನನ್ನ ಸೊಸೆನ ಕೇಳಿದೆ, ಯಾಕಮ್ಮ ತಾಲೂಕೆಲ್ಲ ಯಾರು ಬಡವರು ಬಗ್ಗರು ಯಾರೇ ಬರಲಿ ಎಲ್ರಿಗೂ ಸೇರಿ ಮಾಡಿಸ್ಬೋದಲ್ಲ ಒಂದು ಚೌಲ್ಟ್ರಿಯಲ್ಲಿ ಅಂದಾಗ ಸಂತೋಷ ಒಪ್ಕೊಂಡ್ರು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕಳೆದ 11 ವರ್ಷಗಳಿಂದ ನಾವು ಸತತವಾಗಿ ಈ ಒಂದು ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಮತ್ತು ಅಲ್ಲಿ ಬಂದಂಥ ಹೆಣ್ಣು ಮಕ್ಕಳಿಗೆ ನಮ್ಮ ಕೆಂಪೇಗೌಡ ಹಾಸ್ಪಿಟ್ಲಿಂದ ಫಿಸಿಯೋಥೆರಪಿ, ವೈದ್ಯಕೀಯ, ಆಮೇಲೆ ಡಯಟಿಸ್ಟು ಅವರಿಗೆಲ್ಲ ಚೆಕಪ್ ಮಾಡಿ ಅವರಿಗೆಲ್ಲ ಸಂಪೂರ್ಣವಾಗಿ ಮಾಹಿತಿಗಳು ಕೊಟ್ಟು ಅವ್ರಿಗೆ ಯಾವ ರೀತಿ ಎಕ್ಸಸೈಸ್ ಮಾಡಬೇಕು, ಏನು ಮಾಡಬೇಕು, ಯಾವ ತಿಂಗಳಲ್ಲಿ ಹೆಂಗೆ ನಡ್ಕೋಬೇಕು, ಎಷ್ಟು ವಾಕ್ ಮಾಡಬೇಕು ಅನ್ನೋ ಸಲಹೆಗಳು ಭಾಳ ಇಂಪಾರ್ಟೆಂಟು. ಅದನ್ನು ವಿಶೇಷವಾಗಿ ನಮ್ಮ ಹಾಸ್ಪಿಟ್ಲಿಂದ 20 ಜನರ ವೈದ್ಯಕೀಯ ತಂಡ ಆಗಮಿಸಿ ಇವತ್ತು ಭಾಳಷ್ಟು ಚೆನ್ನಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸುಮಾರು 400ಕ್ಕಿಂತ ಹೆಚ್ಚಿನ ಗರ್ಭಿಣಿಯರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
500 ಮೇಲ್ಪಟ್ಟಾಗಿ.
ಹಾಗಾಗಿ 500 ಹತ್ತತ್ರ 500 ಜನ ಇದು ನಿರಂತರವಾಗಿ ನಡೀತಿರ್ತದೆ. ಕೊರೋನಾ ಟೈಮಲ್ಲಿ 2 ವರ್ಷ ಬಿಟ್ಟರೆ ನಮಗೆ ತುಂಬ ಸಂತೋಷ ಆಗಿದೆ. ಯಾಕಂದರೆ ಆ ಮಕ್ಕಳು ನಮ್ಮ ಮಕ್ಕಳೇ, ನಮ್ಮ ಮಕ್ಕಳು ಅನ್ನೋ ಭಾವನೆಯಲ್ಲಿ ನಾವು ಕೂಡ ಇವತ್ತು ನಮ್ಮ ಕುಟುಂಬದವರು ಒಬ್ಬರಿದ್ದಾರೆ ಗರ್ಭಿಣಿಯರು. ಪ್ರತಿ ಸಾರಿ ಅವರೆಲ್ಲರ ಜೊತೆಗೂಡಿಸಿ ಇವತ್ತು ಅವರಿಗೆ ಒಳ್ಳೆಯ ಒಂದು ಸೀರೆ ಕೊಟ್ಟು, ಅರಿಶಿನ ಕುಂಕುಮ ಬಳೆ ಕೊಟ್ಟು, ಏನು ಶಾಸ್ತ್ರೋಕ್ತವಾಗಿ ಮಾಡುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. 2016ರಲ್ಲಿ ಮಾಡಿದಾಗ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಬೆಂಗಳೂರಿಂದ ಡೈರೆಕ್ಟು ನನ್ನ ಒಪಿನಿಯನ್ ಕೇಳಿದ್ರು, ಇಂಥ ಕಾರ್ಯಕ್ರಮ ನಿಮ್ಗೆ ಹೇಗೆ ಒಳಿತು, ಏನು ಹೇಗೆ ಅಂತಂತ ಹೇಳಿದಾಗ, ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಸರ್ಕಾರಿ ಕಾರ್ಯಕ್ರಮ ಆಗಿ ಇವತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಲ್ಯಾಣದಿಂದ ಈ ಕಾರ್ಯಕ್ರಮನ ಗರ್ಭಿಣಿ ಸ್ತ್ರೀಯರಿಗೆ ಸಾಮೂಹಿಕ ಸೀಮಂತ ಕಾರ್ಯಕ್ರಮನ ರಾಜ್ಯಾದ್ಯಂತ ಕೆಲವು ತಾಲೂಕುಗಳಲ್ಲಿ ಮಾಡ್ತಾ ಇದ್ದಾರೆ. ಅದು ಹೆಮ್ಮೆ ವಿಚಾರ. ನಾನು ಮೂಲ ಪ್ರಾರಂಭ ಮಾಡಿದ್ದೆ, ಬಹುಶಃ ಅದುವರೆಗೂ ಸಾಮೂಹಿಕ ಸೀಮಂತ ಕಾರ್ಯಕ್ರಮ ನಾನು ಕೇಳಿಲ್ಲ. ನನಗೂ ಫ್ಲಾಶ್ ಆಗಿದ್ದು ನನ್ನ ಸೊಸೆ ಮಾಡಬೇಕು ಅಂದಾಗ ಅನೇಕ ಜನ ಬಡವರು ಪಾಪ ಮಾಡೋ ಶಕ್ತಿ ಇರಲ್ಲ. ಹಾಗಾಗಿ ನನ್ನ ಸೊಸೆನ ಕೇಳಿದ್ದಕ್ಕೆ ಅಮ್ಮ ಸಂತೋಷ ಒಪ್ಕೊಂಡ್ರು. ಎಷ್ಟು ಜನ ಬಂದರು ಅಷ್ಟು ಜನದ ಮಧ್ಯದಲ್ಲಿ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು ಅಂತ. ಹಾಗಾಗಿ ಕಾರ್ಯಕ್ರಮನ ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತದೆ. ಇನ್ನು ಮುಂದೆ ಕೂಡ ಇದಕ್ಕೆ ಒಂದು ನಾನು ಇರಲಿ ಇಲ್ದ ಹೋಗಲಿ, ನಮ್ಮ ಕುಟುಂಬದವರು ಇದು ಮುಂದುವರಿಸ್ಕೊಂಡು ನಿರಂತರವಾಗಿ ಆ ಗರ್ಭಿಣಿ ಸ್ತ್ರೀಯರು ಸಂತೋಷವಾಗಿರಬೇಕು. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂದರೆ, ಇವತ್ತು ಏನು ಬಂದಿದ್ದಾರೆ ಅವರೆಲ್ಲರಿಗೂ ಒಂದು ಕರೆ ಕೊಟ್ಟಿದ್ದೀನಿ. ಬೆಂಗಳೂರಿನ ಕೆಂಪೇಗೌಡ ಹಾಸ್ಪಿಟ್ಲು ನಮ್ಮ ರಾಜ್ಯ ಒಕ್ಕಲಿಗ ಸಂಘದಿಂದ ಸಿಸೇರಿಯನ್ ಆಗಲಿ ನಾರ್ಮಲ್ ಡೆಲಿವರಿ ಆಗಲಿ ಉಚಿತವಾಗಿ ಸರ್ಕಾರಿ ಶಾಲೆಗಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡ್ದಂಗೆ ನಾವು ಉಚಿತವಾಗಿ ಪ್ರತಿಷ್ಠಿತ ಕೆಂಪೇಗೌಡ ಆಸ್ಪತ್ರೆಯಲ್ಲಿ ಅವ್ರಿಗೆ ಪ್ರಸೂತಿ ಮಾಡುವಂಥ ತೀರ್ಮಾನವನ್ನು ತಗೊಂಡು ಈಗ ನೆರವೇರಿಸ್ತಾ ಇದ್ದೀವಿ. ಆ ಕರೆಯನ್ನು ಕೂಡ ಕೊಟ್ಟಿದ್ದೀವಿ. ಇಲ್ಲಿ ಅನೇಕ ಜನ ಹೆಣ್ಣುಮಕ್ಕಳು ಹೆರಿಗೆಗೆ ಅಲ್ಲಿ ನಮ್ಮ ಹಾಸ್ಪಿಟ್ಲಿಗೆ ಬಂದರೆ ಸಿಸೇರಿಯನ್ ಆಗಲಿ, ಎಲ್ರಿಗೂ ನಾರ್ಮಲ್ ಆಗಲಿ ಅಂತ ಕೋರ್ತಿದ್ದು ಭಗವಂತನಲ್ಲಿ ಎಲ್ರಿಗೂ ಉಚಿತವಾಗಿ ಮಾಡೋಂಥ ವ್ಯವಸ್ಥೆಯನ್ನು ಕೂಡ ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕನಾಗಿ ನಾನು ಗೌರವಾಧ್ಯಕ್ಷನಾಗಿ ಆ ಒಂದು ಕಾನೂನನ್ನು ನಾವು ಇತ್ತೀಚೆಗೆ ರೀಸೆಂಟಾಗಿ ಇದು ಈ ಹಿನ್ನೆಲೆಯಲ್ಲೇ ಅದು ಕೂಡ ನನಗೆ ತೋಚಿ ನಮ್ಮ ಎಲ್ಲ ಡೈರೆಕ್ಟ್ರು ಸಂತೋಷ ಒಪ್ಕೊಂಡಿದ್ದಾರೆ. ಅದು ಕೂಡ ಅದ್ರ ಸದುಪಯೋಗ ಗರ್ಭಿಣಿ ಸ್ತ್ರೀ ಪಡ್ಕೊಳ್ಳಿ ಅಂತ ತಮ್ಮ ಮುಖಾಂತರ ನಾನು ಒಂದು ಕರೆಯನ್ನು ಅವ್ರಿಗೆ ಅಲ್ಲಿ ಏನು ಪ್ರಸೂತಿ ಆಗುತ್ತೆ ಅದು ಉಚಿತವಾಗಿ ನಾವು ಕೊಡುವಂಥ ವ್ಯವಸ್ಥೆ ಇದೆ.
ಇಂಪಾರ್ಟೆಂಟ್. ಎಷ್ಟು ವೆಚ್ಚ ಆಗುತ್ತೆ?
ಇಲ್ಲ, ಟ್ರಸ್ಟ್ ಒಪ್ಕೊಂಡಿದೆಯಾ ಸರ್ ಇದಕ್ಕೆ?
ಎಲ್ಲ ಒಪ್ಕೊಂಡು ನಡೀತಾ ಇದೆ ಈಗ.
ಓಕೆ.
ಇದು ಹಿಂದಿನ ವರ್ಷ ಮಾಡಿದ್ಮೇಲೆ ಚರ್ಚೆ ಆಗಿ ಎಲ್ಲ ನಿರ್ದೇಶಕರು ಸಂಪೂರ್ಣವಾಗಿ ಒಪ್ಪಿಗೆ ಕೊಟ್ಟು ಇವಾಗ ಫ್ರೀ ಮಾಡಿದ್ದೀವಿ. ಮೊದಲು ಚಾರ್ಜ್ ಮಾಡ್ತಾ ಇದ್ವಿ, 8,000 ರಿಂದ 10,000 ಚಾರ್ಜ್ ಬರೋದು, ಈಗೆಲ್ಲ ಉಚಿತವಾಗಿ, ಎಲ್ಲ ಉಚಿತನೇ.
ಇದು ಕೇವಲ ಚಿಕ್ಕಬಳ್ಳಾಪುರಕ್ಕೆ ಮಾತ್ರನಾ, ಕರ್ನಾಟಕದಾದ್ಯಂತ?
ಊಟ ಕರ್ನಾಟಕದಾದ್ಯಂತ ಕೆಂಪೇಗೌಡ ಹಾಸ್ಪಿಟಲ್ ಕರ್ನಾಟಕದಾದ್ಯಂತ ಬರ್ತಾರೆ, ಹೆರಿಗೆ ಉಚಿತ.
ಹೆರಿಗೆ ಉಚಿತ.